ಬಾಸ್ ಮನೆಯಲ್ಲಿ ಜೋಡಿ ಹಕ್ಕಿ ಅಂತಿದ್ದ ಗಿಲ್ಲಿ ಮತ್ತು ಕಾವ್ಯ ದೂರ ದೂರ ಆಗಿದ್ದಾರೆ. ಸದ್ಯ ಏನಾಯಿತು ಮನೆಯಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಹೇ ಬಂದು ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆಯೇ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮನೆಯ ಜೋಡಿ ಹಕ್ಕಿ ಅಂತಿದ್ದ ಗಿಲ್ಲಿ ಮತ್ತು ಕಾವ್ಯ ಈಗ ದೂರ ದೂರ ಆಗಿದ್ದಾರೆ. ಪರಸ್ಪರ ಕೀಟಲೆ ಮಾಡ್ತಾ ರೇಗಿಸ್ತಾ ಹೊಡೆದು ಮಾತನಾಡುವಷ್ಟು ಹತ್ತಿರ ಇದ್ದವರು ಈಗ ಮನೆಯಲ್ಲಿ ಬೇರೆ ಆಗಿದ್ದಾರೆ. ಅಕ್ಕ ಪಕ್ಕ ಕುಳಿತುಕೊಳ್ಳುವಂತಿಲ್ಲ, ಮುಖ ನೋಡಿ ಮಾತನಾಡದಷ್ಟು ದೂರ ಹೊಳೆದು ಬಿಟ್ಟಿದ್ದಾರೆ. ತಮ್ಮಿಬ್ಬರ ಬಾಂಡೇಜ್ ಒಂದು ಬಿಗ್ ಬಾಸ್ ಮನೆ ಮಂದಿ ಏನೇನು ಮಾತನಾಡ್ತಿದ್ದಾರೆಂದು ಗಿಲ್ಲಿ ಮತ್ತು ಕಾವ್ಯ ಒಟ್ಟಿಗೆ ಕೂತು ಚರ್ಚಿಸಿದರು. ಇನ್ನು ಮುಂದೆ ನಾವು ಸ್ಪರ್ಧಿಗಳಂತೆ ಇರೋಣ, ಕಾವು ಅಂತೆಲ್ಲ ಕರಿಬೇಡ ಎಂದು ಗಿಲ್ಲಿಗೆ ಕಾವ್ಯ ಸಲಹೆ ನೀಡಿದರು. ಆದರೆ ಗಿಲ್ಲಿ ಅದಕ್ಕೆ ಒಪ್ಪಲಿಲ್ಲ. ಕಾವು ಅಂತಲೇ ಕರೆಯೋದು ಎಂದು ಹಠ ಹಿಡಿದರು. ಆದರೆ ಕಾವ್ಯ ಇದಕ್ಕೆ ಒಪ್ಪಲಿಲ್ಲ. ಕೊನೆಗೆ ಗಿಲ್ಲಿ ನಿನ್ನ ಮಾತನಾಡಿಸಲ್ಲ ಬಿಡು ಅಂತ ಹೇಳಿದರು. ಹಾಗೆಲ್ಲ ಹೇಳಬೇಡ, ಸ್ಪರ್ಧಿಗಳಾದ ಮೇಲೆ ಮಾತನಾಡಿಸಬೇಕು ಅಂತ ಕಾವ್ಯ ತಿಳಿಸಿದರು. ಗಿಲ್ಲಿ ಹಠ ಮಾಡಿದ್ದರಿಂದ ಇಬ್ಬರು ಮಾತನಾಡೋದನ್ನೇ ನಿಲ್ಲಿಸಿಬಿಟ್ಟಿದ್ದಾರೆ. ಹೌದು, ನಿನ್ನೆ ಬಿಗ್ ಬಾಸ್ ಎರಡು ತಂಡಗಳಿಗೆ ಟಾಸ್ಕ್ ನೀಡುವ ಸಮಯ ಬಂದಿತ್ತು. ಆಗ ಗಿಲ್ಲಿ ಮತ್ತು ಕಾವ್ಯ ನಡುವೆ ಅಂತರ ಇತ್ತು. ಕಾಕ್ರೋಚ್ ಸುಧಿ ಬಂದು ಇಬ್ಬರ ಮಧ್ಯೆ ಕುಳಿತರು. ನೀನ್ಯಾಕೆ ಮಧ್ಯೆ ಬಂದೆ ಅಂತ ಕಾಕ್ರೋಚ್ ಸುಧಿಗೆ ಗಿಲ್ಲಿ ಕೇಳಿದರು. ಸುಧಿ ಎದ್ದು ಹೋಗಲು ಮುಂದಾದರು. ಆಗ ಅವರ ಕೈ ಹಿಡಿದು ಕಾವ್ಯ ಕೂರಿಸಿಕೊಂಡ್ರು. ಮೂರನೆಯವರು ಅವರ ಗಿಲ್ಲಿ ಪಕ್ಕ ಕುಳಿತುಕೊಳ್ಳುವ ಅವಶ್ಯಕತೆ ಇಲ್ಲ, ಮೂರನೆಯವರೇ ಆಗಿಯೇ ಇರ್ತೀವಿ ಅಂತ ಗಿಲ್ಲಿಗೆ ಕಾವ್ಯ ಮುಖ ನೋಡದೆ ತಿರುಗೇಟು ಕೊಟ್ಟರು. ತಟ್ಟೆ ಮೇಲೆ ಡೈಸ್ ಜೋಡಿಸುವ ಟಾಸ್ಕ್ ಕೊಡಲಾಗಿತ್ತು. ಅದರಲ್ಲಿ ನಾಮಿನೇಟ್ ತಂಡ ಗೆಲುವು ಸಾಧಿಸಿತು. ತಮ್ಮ ತಂಡ ಸೋತ ಬಗ್ಗೆ ಗಿಲ್ಲಿ ಬೇಸರದಿಂದ ಮಾತನಾಡಿದರು. ನಾನು ಹೋದ ಟೀಮ್ ಸೋಲುತ್ತೆ ಅಂತ ಎಲ್ಲರೂ ಹೇಳ್ತಿದ್ರು, ಈಗ ನನಗೂ ಹಾಗೆಯೇ ಅನಿಸ್ತಾ ಇದೆ ಅಂತ ಗಿಲ್ಲಿ ಬೇಸರದಿಂದ ನುಡಿದ್ರು. ಈ ಮಾತು ಉಳಿದವರಿಗೆ ನಗು ತರಿಸಿತು. ನೀನು ಹಗ್ಗನ ಸೊಂಟಕ್ಕೆ ಕಟ್ಟಿಕೊಳ್ಳಬೇಕಿತ್ತು ಅಂತ ಗಿಲ್ಲಿಗೆ ಸ್ಪಂದನೆ ಹೇಳಿದಾಗ ಕಾವ್ಯ ಕೂಡ ಹೌದು ಎಂದರು. ಆಗ ಗಿಲ್ಲಿ ಮೂರನೆಯವರು ಮಾತನಾಡುವ ಹಾಗಿಲ್ಲ, ಯಾಕೆಂದರೆ ಮೂರು ಸಲ ಡೈಸ್ ಬೀಳಿಸಿದ್ದೆ ಅವರು ಅಂತ ಕಾವ್ಯಗೆ ಟಾಂಗ್ ಕೊಟ್ಟರು. ಅದಕ್ಕೆ ಕಾರಣನೇ ನೀನು ಅಂತ ಕಾವ್ಯ ಕೂಡ ತಿರುಗೇಟು ಕೊಟ್ಟರು. ಈಗಲೂ ಕೂಡ ಒಬ್ಬರ ಮುಖ ಒಬ್ಬರು ನೋಡಿ ಮಾತನಾಡ್ತಾ ಇಲ್ಲ. ಸದ್ಯ ಇಬ್ಬರು ಸೀರಿಯಸ್ ಆಗಿ ದೂರವಾದಂತೆ ಕಾಣ್ತಾ ಇದೆ. ಸದ್ಯ ಪರಸ್ಪರ ಮಾ ಕೆಲವು ಮಾತನಾಡುವಾಗ ಇಬ್ಬರು ಮುಸಿ ನಗು ಬೀರ್ತಿದ್ದಾರೆ. ಕಾಲೆಳೆದುಕೊಳ್ಳುವ ಕೆಲಸವನ್ನು ಕೂಡ ಮುಂದುವರಿಸಿದ್ದಾರೆ. ಇಬ್ಬರ ನಡುವೆ ಬಿರುಕು ಅಭಿಮಾನಿಗಳಲ್ಲಿ ಅಚ್ಚರಿ ಮೂಡಿಸಿದೆ. ಈ ಜೋಡಿ ಯಾವಾಗ ಒಂದಾಗುತ್ತೆ ಎಂಬ ಪ್ರಶ್ನೆಯನ್ನು ಕೂಡ ಕೇಳ್ತಾ ಇದ್ದಾರೆ. ನಿಮ್ಮ ಅನಿಸಿಕೆ ಈ ವಿಡಿಯೋದ ಬಗ್ಗೆ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.